ರಾಜ್ಯದ ಮದ್ಯಪ್ರಿಯರಿಗೆ ಇಂದಿನಿಂದ ಒಂದು ಶಾಕಿಂಗ್ ನ್ಯೂಸ್ ಇರುವಂಥದ್ದು. ಅರೆ ಏನಪ್ಪ ಶಾಕಿಂಗ್ ನ್ಯೂಸ್ ಅಂದ್ರ ಅದನ್ನ ನಾನು ಹೇಳ್ತೀನಿ ಈಗ. ಏನು ಅಂತ ಹೇಳಿದ್ರೆ, ಈಗಾಗಲೇ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರದಲ್ಲಿ 5ರಿಂದ 6 ಬಾರಿ ಬಿಯರ್ ದರದ ಮೇಲೆ ಹೆಚ್ಚಳವಾಗಿರುವಂಥದ್ದು. ಇಂದಿನಿಂದ ಮತ್ತೆ ಬಿಯರ್ಗಳ ಮೇಲೆ ಕೆಲವೊಂದು ಅಂದ್ರೆ ಬಿಯರ್ ಬ್ರ್ಯಾಂಡ್ಗಳ ಮೇಲೆ ದರ ಹೆಚ್ಚಳ ಆಗ್ತಾ ಇರುವಂಥದ್ದು. ಸದ್ಯ ಈಗಾಗಲೇ 100 ರೂಪಾಯಿ ಇರುವಂತಹ ಒಂದು ಬಿಯರ್ ಬಾಟ್ಲಿನ ದರದ ಮೇಲೆ 20 ರೂಪಾಯಿಯಷ್ಟು ಹೆಚ್ಚಳ ಆಗ್ತಾ ಇರುವಂಥದ್ದು. 110 ರೂಪಾಯಿ ಇರುವಂತಹ ಒಂದು ಬಿಯರ್ ಬಾಟ್ಲಿನ ಮೇಲೆ 20 ರೂಪಾಯಿ ಹೆಚ್ಚಳವಾಗಿ 130 ರೂಪಾಯಿ ಆಗ್ತಾ ಇರುವಂಥದ್ದು. ಈಗಾಗಲೇ ಕಳೆದ ತಿಂಗಳು ದೊಡ್ಡ ದೊಡ್ಡ ಬಿಯರ್ ಬ್ರ್ಯಾಂಡ್ಗಳ ಮೇಲೆ ದರ ಹೆಚ್ಚಳ ಈಗಾಗಲೇ ಆಗೋಗಿತ್ತು. ಅಂದ್ರೆ 160 ರೂಪಾಯಿ ಇದ್ದಂಥ ಬಿಯರ್ಗಳ ಮೇಲೆ 170 ರೂಪಾಯಿ, 170 ರೂಪಾಯಿ ಇದ್ದಂಥ ಬಿಯರ್ ಮೇಲೆ 15 ರೂಪಾಯಿ ಹೆಚ್ಚಳವಾಗಿ 185 ರೂಪಾಯಿ, 175 ರೂಪಾಯಿ, ಈ ಥರ ಒಂದೊಂದು ಬ್ರ್ಯಾಂಡ್ಗಳ ಮೇಲೆ 10ರಿಂದ 15, 20 ರೂಪಾಯಿವರೆಗೂ ಈಗಾಗಲೇ ರಾಜ್ಯ ಸರ್ಕಾರ ಅಬಕಾರಿ ಸುಂಕ ಇರ್ಬೋದು ಮತ್ತೆ ದರವನ್ನ ಈಗಾಗಲೇ ಕೂಡ ಹೆಚ್ಚಳ ಮಾಡಿದೆ. ಇದು ಒಂದು ಕಡೆ ಆದರೆ, ಬೇರೆದು ಈಗಾಗಲೇ ಕಚ್ಚಾ ವಸ್ತುಗಳ ದರ ಏರಿಕೆ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಬಿಯರ್ ಮಾರಾಟ ಕಂಪನಿಗಳು ಈಗಾಗಲೇ ಒಂದೊಂದು ಬಿಯರ್ಗಳ ಮೇಲೆ 5ರಿಂದ 20 ರೂಪಾಯಿವರೆಗೂ ಸದ್ಯ ಏರಿಕೆಯನ್ನು ಮಾಡಿರುವಂಥದ್ದು. ಮದ್ಯಪ್ರಿಯರು ಈಗಾಗಲೇ ಈ ಸರ್ಕಾರ ಬಂದ ನಂತರದಲ್ಲಿ 5 ಬಾರಿ ಮದ್ಯದ ದರ ಹೆಚ್ಚಳವಾಗಿದೆ. ಈಗ ಮತ್ತೆ ಇಂದಿನಿಂದ 4ರಿಂದ 5 ಬ್ರ್ಯಾಂಡ್ಗಳ ದರ ಅಂದ್ರೆ 5 ರೂಪಾಯಿಂದ 20 ರೂಪಾಯಿವರೆಗೂ ಹೆಚ್ಚಳ ಮಾಡ್ತಿರುವಂಥದ್ದು ಸರಿಯಲ್ಲ ಅನ್ನುವಂಥ ಮಾತುಗಳನ್ನು ಈಗಾಗಲೇ ಹೇಳ್ತಾ ಇರುವಂಥದ್ದು. ಆದರೆ ರಾಜ್ಯ ಸರ್ಕಾರ ಹೇಳ್ತಿರುವಂಥದ್ದು ಸರ್ಕಾರದ ತೆರಿಗೆ ಹೆಚ್ಚಳವನ್ನು ಮಾಡ್ತಾ ಇಲ್ಲ, ಇದ್ರ ಮೇಲೆ ಬಿಯರ್ ಕಂಪನಿಗಳು ಏನಿದ್ದಾವೆ ಅವು ಕಚ್ಚಾ ವಸ್ತುಗಳ ದರ ಹೆಚ್ಚಳ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಅವರು ದರವನ್ನು ಹೆಚ್ಚಳ ಮಾಡ್ತಿದ್ದಾರೆ ಅಂತ. ಆದರೆ ಯಾವುದೇ ಬಿಯರ್ ಕಂಪನಿಗಳು ರಾಜ್ಯದಲ್ಲಿ ತನ್ನ ಬಿಯರ್ಗಳ ಮೇಲೆ, ಬಾಟಲ್ಗಳ ಮೇಲೆ ದರವನ್ನು ಹೆಚ್ಚಳ ಮಾಡಬೇಕು ಅಂತ ಹೇಳಿದ್ರೆ ರಾಜ್ಯ ಸರ್ಕಾರದ ಅನುಮತಿ ಬೇಕಾಗತ್ತೆ. ಕಾರಣ ಏನು ಅಂತ ಹೇಳಿದ್ರೆ ರಾಜ್ಯ ಸರ್ಕಾರದ ಅನುಮತಿ ಇಲ್ಲದೆ ಯಾವುದೇ ತರವಾದಂಥ ದರವನ್ನ ಹೆಚ್ಚಳ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಆದರೆ ಈಗ 5 ರೂಪಾಯಿಂದ 20 ರೂಪಾಯಿ ಏನು ದರವನ್ನ ಹೆಚ್ಚಳ ಮಾಡಿದಾವೆ ಬಿಯರ್ ಕಂಪನಿಗಳು, ಅದರಲ್ಲೂ ಕೂಡ ಸರ್ಕಾರಕ್ಕೆ ಇಂತಿಷ್ಟು ಅಂತೇಳಿ ಆದಾಯವನ್ನು ಕೊಡಬೇಕಾಗತ್ತೆ, ಲಾಭವನ್ನ ಕೊಡಬೇಕಾಗತ್ತೆ. ಅಂದ್ರೆ 20 ರೂಪಾಯಿ ಇವ್ರೇನಾದ್ರೂ ಬಿಯರ್ ಕಂಪನಿಗಳು ದರವನ್ನ ಹೆಚ್ಚಳ ಮಾಡಿದ್ರೆ ಅದರಲ್ಲಿ ಸರ್ಕಾರದ ಪಾಲು ಅಂತೇಳಿ 8 ರೂಪಾಯಿಂದ 10 ರೂಪಾಯಿವರೆಗೂ ಕೂಡ ಸರ್ಕಾರ ಅದರಲ್ಲಿ ಆದಾಯವನ್ನು ತೆಗೆದುಕೊಳ್ಳುತ್ತೆ. ಈಗಾಗಲೇ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದು 16-17 ತಿಂಗಳುಗಳಲ್ಲಿ 5 ಬಾರಿ ಈಗಾಗಲೇ ಮದ್ಯದ ದರ ಹೆಚ್ಚಳವನ್ನು ಮಾಡಿರುವಂಥದ್ದು. ಅಂದ್ರೆ ಪ್ರತಿ 2-3 ತಿಂಗಳಿಗೂ ಒಂದೊಂದು ಬಾರಿ ದರವನ್ನು ಹೆಚ್ಚಳ ಮಾಡ್ಕೊಂಡ್ ಬಂದಿತ್ತು. ಇಂದಿನಿಂದ ಈಗಾಗಲೇ ಬಿಯರ್ ಬಾಟಲ್ಗಳ ಮೇಲೆ 5 ರೂಪಾಯಿಂದ 20 ರೂಪಾಯಿವರೆಗೂ ಕೂಡ ದರ ಹೆಚ್ಚಳವಾಗಿರುವಂಥದ್ದು. ನಿನ್ನೆನೇ ಈಗಾಗಲೇ ಎಲ್ಲ ಒಂದು KSBCL ಡಿಪೋಗಳಿಗೆ ಈ ಒಂದು ದರದ ಆದೇಶ ಕೂಡ ಬಂದಿತ್ತು. ಇವತ್ತು ಬೆಳಗ್ಗೆಯಿಂದ ಯಾರ್ಯಾರೆಲ್ಲ ಮದ್ಯವನ್ನು ಖರೀದಿ ಮಾಡ್ತಿದ್ದಾರೆ ಅವರಿಗೆ ಈ ಒಂದು ರೇಟ್ ಕೂಡ ಅಪ್ಲೈ ಆಗ್ತಿರುವಂಥದ್ದು. ಇವತ್ತು ಯಾರೆಲ್ಲ ಮದ್ಯಪ್ರಿಯರು Bar, ರೆಸ್ಟೋರೆಂಟು, ಕ್ಲಬ್ಗಳಲ್ಲಿ ಹೋಗಿ ಬಿಯರನ್ನ ಈ ಏನು ದರ ಹೆಚ್ಚಳ ಆಗಿದೆ ಬಿಯರು, ಆ ಬಿಯರನ್ನ ಖರೀದಿ ಮಾಡ್ತಿದ್ದಾರೆ ಅವರು 15 ರೂಪಾಯಿಂದ 20 ರೂಪಾಯಿವರೆಗೂ ದರ ಹೆಚ್ಚಳವನ್ನು ಕೊಟ್ಟೇ ಮದ್ಯವನ್ನು ಸೇವಿಸಬೇಕಾಗತ್ತೆ. ಮದ್ಯಪ್ರಿಯರ ಆಕ್ರೋಶ ಇರುವಂಥದ್ದು. ರಾಜ್ಯ ಸರ್ಕಾರ ಈಗಾಗಲೇ ತನ್ನ ಗ್ಯಾರಂಟಿಗಳಿಗಾಗಿ 4ರಿಂದ 5 ಬಾರಿ ಮದ್ಯದ ದರವನ್ನು ಏರಿಸಿತ್ತು. ಈಗಾಗಲೇ ಅಂದರೆ 50 ರೂಪಾಯಿಂದ 60 ರೂಪಾಯಿವರೆಗೂ ಕೂಡ, ಅಂದರೆ ಒಂದೊಂದು ಬ್ರ್ಯಾಂಡ್ಗಳ ಮೇಲಲ್ಲ, ಒಟ್ಟಾರೆಯಾಗಿ ರಾಜ್ಯ ಸರ್ಕಾರ ಈಗಾಗಲೇ 50 ರೂಪಾಯಿಂದ 60 ರೂಪಾಯಿಯಷ್ಟು ಮದ್ಯದ ಮೇಲೆ ದರವನ್ನು ಏರಿಸಿದೆ, ಮತ್ತೆ ಈಗ ದರವನ್ನು ಏರಿಕೆ ಮಾಡಿರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಅಂದರೆ ತಮ್ಮ ಗ್ಯಾರಂಟಿಗಳಿಗಾಗಿ ಹಣವನ್ನು ವಂಚಲಿಕ್ಕಾಗಿ, ಹಣವನ್ನು ಹೊಂದಿಸಿಕೊಳ್ಳಲಿಕ್ಕಾಗಿ ರಾಜ್ಯ ಸರ್ಕಾರ ಮದ್ಯಪ್ರಿಯರ ಮೇಲೆ ಪದೇ ಪದೇ ದರ ಏರಿಕೆಯ ಶಾಕ್ ಕೊಡ್ತಾ ಇರುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದು. ಅಂದರೆ ರಾಜ್ಯ ಸರ್ಕಾರ ಹೇಳ್ತಾ ಇರುವಂಥದ್ದು ಅಂದರೆ IML ಮೇಲೆ ಏನು ದರವನ್ನು ಹೆಚ್ಚಳ ಮಾಡ್ತೀವಿ, ಇಂಡಿಯನ್ ಮೇಡ್ ಲಿಕ್ಕರ್ ಅಂತ ಏನು ಕರಿತೀವಿ ನಾವು, ಅದರ ಮೇಲೆ ಏನು ದರವನ್ನು ಹೆಚ್ಚಳ ಮಾಡ್ತೀವಿ, ಅದು ಅಬಕಾರಿ ಸುಂಕ ಅಂತನೋ ಈ ಥರವಾಗಿ ರಾಜ್ಯ ಸರ್ಕಾರದ ಒಂದು ಅಂದರೆ ನೇರವಾಗಿ ದರ ಹೆಚ್ಚಳದ ಒಂದು ಇದರಲ್ಲಿ ಬರುತ್ತೆ ಅನ್ನುವಂಥದ್ದು. ಬಿಯರ್ ದರವನ್ನು ಹೆಚ್ಚಳ ಮಾಡಿದಂಥ ಸಂದರ್ಭದಲ್ಲಿ ಕಂಪನಿಗಳೇ ತನ್ನ ಕಚ್ಚಾ ವಸ್ತುಗಳು ಅಂದರೆ ಬಿಯರ್ಗೆ ಬಳಸುವಂಥ ಕಚ್ಚಾ ವಸ್ತುಗಳೇನಿದ್ದಾವೆ ಆ ಕಚ್ಚಾ ವಸ್ತುಗಳ ದರ ಏರಿಕೆ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಬಿಯರ್ ಕಂಪನಿಗಳು ದರವನ್ನು ಹೆಚ್ಚಳ ಮಾಡ್ತಿದ್ದಾವೆ ಅಂತೇಳಿ. ಆದರೆ ಬಿಯರ್ ಕಂಪನಿಗಳು ಇಲ್ಲಿ ಸರ್ಕಾರದ ಅನುಮತಿ ಇಲ್ಲದೆ, ಸರ್ಕಾರದ ಪರ್ಮಿಷನ್ ಇಲ್ಲದೆ ಬಿಯರ್ ಬಾಟಲ್ಗಳ ಮೇಲೆ ದರವನ್ನು ಹೆಚ್ಚಳ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂತ ಕೇಳಿದ್ರೆ ರಾಜ್ಯ ಸರ್ಕಾರದ ಅನುಮತಿಯನ್ನು ಪಡ್ಕೊಳ್ಬೇಕಾಗತ್ತೆ. ಇದು ಒಂದು ಕಡೆ ಆದರೆ ಅಂದರೆ ರಾಜ್ಯ ಸರ್ಕಾರದ ಇಲ್ಲ ಸರ್ಕಾರದ ಕಡೆಗಳಿಂದ ಇಲ್ಲ ಅಬಕಾರಿ ಇಲಾಖೆಯಿಂದ ಹೇಳ್ತಾ ಇರುವಂಥದ್ದು ಬೇರೆ ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿಕೊಂಡ್ರೆ ನಮ್ಮ ರಾಜ್ಯದಲ್ಲಿ ಕೆಲವೊಂದು ಮದ್ಯಗಳ ಬ್ರ್ಯಾಂಡ್ನ ಒಂದು ದರ ಕಡಿಮೆ ಇದೆ. ಆ ಕಾರಣಕ್ಕಾಗಿ ನಾವು ಅದನ್ನು ಅಂದರೆ ಬೇರೆ ಬೇರೆ ರಾಜ್ಯಗಳಿಗಾಗಲೇ ಕೂಡ ದರ ಹೆಚ್ಚಳ ಇರುವಂಥ ಕಾರಣಕ್ಕಾಗಿ ಅದನ್ನು ಒಂದು ನಾವು ಸರಿದೂಗಿಸಬೇಕಾಗಿದೆ. ಆ ಒಂದು ರಾಜ್ಯಗಳ ಒಂದು ರೇಟ್ ಪ್ರೈಸ್ ಏನಿದೆ ಅದಕ್ಕೆ ಸರಿಸಮನ ಆಗುವಂತೆ ನಾವು ದರವನ್ನು ಹೆಚ್ಚಳ ಮಾಡ್ತೀವಿ ಅಂತ. ಅಂದರೆ ಮದ್ಯಪ್ರಿಯರು ಹೇಳ್ತಾ ಇರುವಂಥದ್ದು ಪ್ರತಿಯೊಂದ್ರ ಮೇಲೂ ಕೂಡ ಈಗಾಗಲೇ ದರವನ್ನು ಹೆಚ್ಚಳ ಮಾಡ್ತಾ ಹೋದರೆ ಪೆಟ್ರೋಲ್ ಇರ್ಬೋದು, ಡೀಸೆಲ್ ಇರ್ಬೋದು, ಹಾಲು ಇರ್ಬೋದು, ಈ ಥರ ಪ್ರತಿಯೊಂದು ಅಗತ್ಯ ವಸ್ತುಗಳ ಮೇಲೆ ಈಗಾಗಲೇ ನೀವು ದರವನ್ನು ಹೆಚ್ಚಳ ಮಾಡಿದಿರಾ. ಈ ಎಲ್ಲದರ ಒಂದು ಟೆನ್ಷನು ಮತ್ತು ಪ್ರತಿದಿನವೂ ಕೂಡ ಕಾರ್ಮಿಕರಾಗಿರ್ಬೋದು, ಮಧ್ಯವರ್ಗದಂಥವ್ರದ್ದಾಗಿರ್ಬೋದು, ಮದ್ಯವನ್ನು ಸಾಮಾನ್ಯವಾಗಿ ಒಂದು ಬಾಟ್ಲೋ ಎರಡು ಬಾಟ್ಲೋ ಈ ಥರದನ್ನು ಸ್ವೀಕರಿಸ್ತಾರೆ, ಅಂದರೆ ತೆಗೆದುಕೊಳ್ತಾರೆ ಪ್ರತಿದಿನವೂ ಕೂಡ. ಮದ್ಯವನ್ನು ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ನೀವು ಒಂದು ಬಾಟ್ಲ ಮೇಲೆ 20 ರೂಪಾಯಿವರೆಗೂ ದರವನ್ನು ಹೆಚ್ಚಳ ಮಾಡಿಬಿಟ್ರೆ ಎರಡು ಬಾಟಲ್ ದರವನ್ನು ಸೇವಿಸಬೇಕು, ಎರಡು ಬಾಟ್ಲು ಮದ್ಯವನ್ನು ನಾವು ತೆಗೆದುಕೊಳ್ಬೇಕು ಅಂತ ಕೇಳಿದ್ರೆ 40 ರೂಪಾಯಿ ದರ ಹೆಚ್ಚಳವಾಗಿರುತ್ತೆ. ಪ್ರತಿದಿನ 40 ರೂಪಾಯಿ ಅಂತ ಹೇಳಿದ್ರೆ ಇದೇ ಸಾವಿರಾರು ರೂಪಾಯಿ ದರ ಹೆಚ್ಚಳ ಆಗೋಗ್ಬಿಡುತ್ತೆ. ಈ ಎರಡು ಬಾಟ್ಲು ತೆಗೆದುಕೊಳ್ಳುವಂಥವ್ರಿಗೆ ಈ ಥರ ಆದರೆ 3 ಬಾಟ್ಲು 4 ಬಾಟ್ಲು ಸೇವಿಸುವಂಥವ್ರಿಗೆ ಮತ್ತಷ್ಟು ದರದ ಹೊರೆ ಮತ್ತು ದರದ ಶಾಕ್ ಕೂಡ ತಟ್ಟತ್ತೆ. ಹಾಗಾಗಿ ಮದ್ಯಪ್ರಿಯರು ಹೇಳ್ತಾ ಇರುವಂಥದ್ದು ಸಾಕು, ರಾಜ್ಯ ಸರ್ಕಾರ ಈಗಾಗಲೇ ಏರಿಸಿರುವಂಥ ಮದ್ಯದ ದರ ಸಾಕು, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಮದ್ಯದ ದರವನ್ನು ಏರಿಸಬೇಡಿ, ಈಗ ಏರಿಸಿರುವಂಥ ದರವನ್ನೇ ಪರಿಷ್ಕರಣೆ ಮಾಡಿ, ಇಲ್ಲಿ ಏರಿಸಿರುವಂಥ ದರವನ್ನೇ ಕಡಿಮೆ ಮಾಡಿ ಅನ್ನುವಂಥ ಮನವಿಗಳನ್ನು ಹೇಳ್ತಾ ಇರುವಂಥದ್ದು. ಆದರೆ ರಾಜ್ಯ ಸರ್ಕಾರದ ಅಬಕಾರಿ ಇಲಾಖೆ ಅಧಿಕಾರಿಗಳು ಹೇಳ್ತಾ ಇರುವಂಥದ್ದು ಬೇರೆ ಬೇರೆ ರಾಜ್ಯಗಳಲ್ಲಿ ಮದ್ಯದ ದರ ಹೆಚ್ಚಳವಾಗೇ ಇದೆ, ನಮ್ಮ ರಾಜ್ಯದಲ್ಲಿ ಮದ್ಯದ ದರ ಕಡಿಮೆ ಇದೆ, ಬಿಯರ್ಗಳ ಮೇಲೆ ದರವನ್ನು ರಾಜ್ಯ ಸರ್ಕಾರ ಹೆಚ್ಚಳ ಮಾಡೋದಿಲ್ಲ, ಇಲ್ಲ ಹೆಚ್ಚಳ ಮಾಡಿ ಅನ್ನುವಂಥದ್ದನ್ನು ಕೂಡ ನಾವು ಹೇಳೋದಿಲ್ಲ. ಆ ಕಂಪನಿಗಳೇನಿದ್ದಾವೆ, ಬಿಯರ್ ಮಾರಾಟ ಕಂಪನಿಗಳು, ಬಿಯರ್ ತಯಾರಕ ಕಂಪನಿಗಳು ಏನಿದ್ದಾವೆ, ಆ ತಯಾರಕ ಕಂಪನಿಗಳು ತಮ್ಮ ಕಚ್ಚಾ ವಸ್ತುಗಳು ಏರಿಕೆ ಆಗ್ತಿದ್ದಂತೆ ತಮ್ಮ ಬ್ರ್ಯಾಂಡ್ನ ಒಂದು ದರ ಏನಿರುತ್ತೆ ಆ ದರವನ್ನು ಆ ಕಂಪನಿಗಳು ಏರಿಕೆ ಮಾಡ್ಕೊಂಡು ಹೋಗ್ತವೆ, ಇದರಲ್ಲಿ ನಮ್ಮ ಪಾತ್ರ ಯಾವುದು ಇರೋದಿಲ್ಲ ಅನ್ನೋಂಥ ಮಾತುಗಳನ್ನು ಹೇಳಿದ್ರೂ ಕೂಡ, ಆದರೆ ಪ್ರತಿ ಬಾರಿ ಬಿಯರ್ ಬಾಟ್ಲ್ಗಳ ಮೇಲೆ ದರವನ್ನು ಏರಿಕೆ ಮಾಡಿದಾಗಲೂ ಕೂಡ ರಾಜ್ಯ ಸರ್ಕಾರಕ್ಕೆ ಇಂತಿಷ್ಟು ಆದಾಯ ಅಂತೇಳಿ ಕೊಡಬೇಕಾಗತ್ತೆ. ರಾಜ್ಯ ಸರ್ಕಾರಕ್ಕೆ ಇಂತಿಷ್ಟು ಆದಾಯ ಅಂತೇಳಿ ಕೊಡ್ತಾರೆ. ಯಾಕೆ ಅಂತ ಕೇಳಿದ್ರೆ ರಾಜ್ಯ ಸರ್ಕಾರದ ಅನುಮತಿ ಇಲ್ಲದೆ, ರಾಜ್ಯ ಸರ್ಕಾರ ಒಂದು ಪರ್ಮಿಷನನ್ನು ಕೊಡದೆ ಬಿಯರ್ ದರದ ಮೇಲೆ ಯಾವುದೇ ಥರವಾದಂಥ ದರವನ್ನು ಕೂಡ, ಬಿಯರ್ ದರವನ್ನು ಹೆಚ್ಚಳ ಮಾಡಲಿಕ್ಕೆ ಬಿಯರ್ ಕಂಪನಿಗಳು ಸಾಧ್ಯವಾಗೋದಿಲ್ಲ. ಕ್ಯಾಮ್ರಾ ಪರ್ಸನ್ ಜಗನ್ ಜೊತೆ ಕಿರಣ್ ಸೂರ್ಯ, TV9 Bengaluru.